Saravana ಅವರ ಮಂತ್ರಿಗಳು ಬಂದಿಲ್ಲ, ಅವ್ರ ಮೈಯಾಗ ಮಂತ್ರಿಗಳು ಬಂದಿಲ್ಲ, ಅವ್ರ ಮೈಯಾಗ ಆರಾಮಿಲ್ಲ, ಲೆಟರ್ ಕಳ್ಸ್ಯಾರ, ಹಾಸ್ಪಿಟಲ್ ಅಡ್ಮಿಟ್ ಆಗ್ಯಾರ.
ಸಭಾಪತಿಗಳೇ,
ನೆಕ್ಸ್ಟ್ ವೀಕ್ ತೊಗೋತೀನಿ,
ಒಂದ್ ನಿಮಿಷ, ತಾವೇ ಪೀಠದಿಂದ ಆದೇಶ ಮಾಡಿದಿರಿ, ಹೋದ ಮಂಗಳವಾರ, ಈ ಮಂಗಳವಾರ ಉತ್ತರ ಕೊಡಿಸ್ತೀನಿ.
ನೆಕ್ಸ್ಟ್ ತೊಗೊಳ್ತೀನಿ. ಅವರು ಒಂದು ಕೇಳಿ, ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಹೆಂಗೆ ಕರ್ಕೊಂಬರಲಿ ಅವ್ರಿಗೆ? ನೋಡಿ, ಲೆಟ್ರ್ ಕೊಟ್ಟು ಹಾಸ್ಪಿಟಲ್ ಅಡ್ಮಿಟ್ ಆಗ್ಯಾರ, ನೆಕ್ಸ್ಟ್ ನಾನು ಬರ್ತೀನಿ, ಬಂದ ತಗೋದ್ನ ಅಂತ ಹೇಳ್ಯಾರ, ನೆಕ್ಸ್ಟ್ ತಗೋತೀನಿ.
ಅಲ್ಲ, ಸರ್ಕಾರ ಉತ್ತರ ಕೊಡ್ಲಿ, ಅವ್ರಿಲ್ಲ ಅಂದ್ರೆ ಏನಂತೆ, ಉತ್ತರ ನಮ್ಗೆ ಸಿಗ್ಬೇಕಲ್ಲ.
ಅದು ನೀ ಹೇಳಬೇಡ, ಅದು ನಾವು ಮಾಡಬೇಕು.
ನಾವ್ ಯಾಕೆ ಪ್ರಶ್ನೆ ಕೇಳ್ಬೇಕು?
ನೀ ಅದಕ್ಕಾರ ಕೇಳು, ಇಲ್ಲಿ ನಾ ಹೇಳಿದನ್ನು ಕೇಳು.
ನಮ್ಗೆ ಸ್ಟಾರೇ ಇಲ್ವಾ?
ಈಗ ಮಂತ್ರಿಗಳಿಲ್ಲ, ಅವರು ಹಾಸ್ಪಿಟಲ್ ನಾನೇ ಬಂದು ಉತ್ತರ ಕೊಡ್ತೀನಿ ಅಂತ ಹೇಳ್ಯಾರ, ಬಂದ ನಂತರ ಉತ್ತರ ಕೊಡ್ತೀನಿ.
ಅಲ್ಲ, ಹಿಂಗ ಆಗ್ಬಿಟ್ರೆ ಹೇಗೆ ಇದು?
ಎನ್ Ravikumar ಅವ್ರ ಬದಲಾಗಿ
ಅಲ್ಲ, ನಮ್ಗೆ ಅರ್ಥ ಆಗಿಲ್ಲ ನವೀನ್.
ನವೀನ್
ಹೌದು, ಇಬ್ಬರದು ಸೇಮು,
ಇಲ್ಲ, ನಂದು
ಯಾವುದಕ್ಕೆ
ಇಬ್ಬರದು ಸೇಮ್ ಇದೆ.
ಅದೇ
ಈಗ ಹೇಳ್ತಾರೆ, ಎಲ್ಲಾರು ಹೊರಗಡೆ ತಡಿಯಪ್ಪ, ಯಾರೋ ಕೊಡ್ತಾರ. ನೀವು ಈಗ ಕೇಳಿ ಕೇಳಿ, ನೀವು ಕೇಳಿ ಕರ್ಕೊಂಬರ್ರಿ ಅವ್ರು ಯಾರು
ರವಿ. ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 6 ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಲ್ಲಿ ಕೇಳಬಯಸುತ್ತೇನೆ.
ಎಲ್ಲಾದ್ರು ಸಚಿವರು ಪ್ರಿಯಾ ಇವ್ರು ಕರೀರಿ. ವೆಂಕಣ್ಣ ಹೇಳಪ್ಪ ಉತ್ತರ, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಒದಗಿಸಲಾಗಿದೆ ಅಂತ ಹೇಳಿ.
ಉತ್ತರವನ್ನು ಒದಗಿಸಿದೆ.
ಹಾಂ ರೈಟ್, ಹೇಳಿ.
ಮಾನ್ಯ Ravikumar ಅವರು
ಹೇಳಿನಪ್ಪ.
ಹೇಳಿದೆ.
Ravikumar ಬದಲಾಗಿ ನಮ್ದು ಏನು saravana ಎಷ್ಟು ಕೆಲಸ ಮಾಡ್ತೀನಿ ಹೇಳಿ.
ಕೇಳ್ತಾರೆ, ಕನ್ಫ್ಯೂಷನ್ ಆಯ್ತು, ಅದಕ್ಕೆ ಕೇಳ್ದೆ ಅಷ್ಟೇ.
ಅವ ಯಾವಾಗಂದ್ರೆ ಪ್ರಶ್ನೆ ಇದ್ದಾಗ ಅಷ್ಟು ಒಳಗೆ ಬರ್ತಾನೆ, ಉಳ್ದಾಗ ಹೊರಗೆ ಇರ್ತಾನ ಅವ. ಗೊತ್ತಾಯ್ತಾ? ಹಂಗ ಅವನು. ಹೇಳು ಹೇಳು
ಮಾನ್ಯ ಸಭಾಪತಿಗಳೇ, ಏನು ನನ್ನ ಪ್ರಶ್ನೆ ಈ ಪೌರ ಕಾರ್ಮಿಕರ ಸಂಬಂಧಪಟ್ಟಾಗೆ ನಾನು ಮಾನ್ಯ ಸಚಿವರಲ್ಲಿ ಕೇಳಿದ್ದೆ.
ಬಾಯ್.
ಇಲ್ಲ, ತಡೆಯಿರಿದ ಎರಡಿದೆ.
ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ.
ಎಲ್ಲಿ ನಿಂತದೀಗ, ಎಲ್ಲಿ ಮಾತು ಯಾರು ಮಾತಾಡ್ಬೇಕು ಈಗ ನೆಕ್ಸ್ಟ್?
ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಸರ್ಕಾರ
ಅಲ್ಲ, ನಿಂದು ಮುಗ್ದಿರಲ್ಲ ದಿನ?
ಪೌರ ಕಾರ್ಮಿಕರನ್ನ
ಹ್ಞೂ ಸರಿ, ಅವ್ನು ಕೊಡ್ಬೇಕಾ ಈಗ?
ಯಾವ ಸ್ತರದ ನೌಕರರು ಅನ್ನುವಂಥದ್ದನ್ನ ಸರ್ಕಾರ ಅವರನ್ನ ಗಮನದಲ್ಲಿಟ್ಟಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಸರ್ಕಾರಿ ಆಡಳಿತ ವ್ಯವಸ್ಥೆಯಲ್ಲಿ ಬರುವಂತ ಯಾವುದೇ ಸರ್ಕಾರಿ ಸಿಬ್ಬಂದಿ ತನ್ನ ಕೆಲಸವನ್ನ ಬೆಳಗಿನ ಜಾವ 4 ಗಂಟೆಗೆ ಅಥವಾ 3 ಗಂಟೆಗೆ ಪ್ರಾರಂಭ ಮಾಡೋದಿಲ್ಲ.
ಇವತ್ತು ಇಡೀ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಬರುವಂತ ಶಿಕ್ಷಕರನ್ನ ತರುವಾಯ ಬರುವಂತ ಯಾವ್ದಾರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥವ್ರು ಯಾರು ಇದ್ದಾರೆ ಅಂತಂದ್ರೆ ಅದು ಪೌರ ಕಾರ್ಮಿಕರು. ಈ ಪೌರ ಕಾರ್ಮಿಕರ ಬದುಕು ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ, ಆ ಅತ್ಯಂತ ಪ್ರಮುಖವಾದಂಥ ಕೆಲಸವನ್ನು ನಿರ್ವಹಣೆ ಮಾಡುವಂತ ಒಂದು ವೃಂದ ಇವತ್ತು ಅತ್ಯಂತ ನೆಗ್ಲೆಕ್ಟ್ ಆಗಿರುವಂತ ಅಥವಾ ಸರ್ಕಾರದ ಕಣ್ಣಿಗೆ ಕಾಣ್ದಲೇ ಇರುವಂತ ಪರಿಸ್ಥಿತಿಗೆ ಅವ್ರು ತಲುಪಿದ್ದಾರೆ. ಇವತ್ತೇನಾದ್ರೂ ಪೌರ ಕಾರ್ಮಿಕರು 2 ದಿವಸ ತಾವು ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಟ್ರೆ ಇಡೀ ರಾಜ್ಯಾದ್ಯಂತ ಇದೊಂದು ದೊಡ್ಡ ಹಾಹಾಕಾರ ಎದ್ದೋಗ್ಬಿಡುತ್ತೆ.
ಏನಾಗಬೇಕು ಹೇಳಿ,
ನಾನು ಮಾನ್ಯ ಸಚಿವರಲ್ಲಿ ಕೇಳುವಂಥದ್ದೇನು ಅಂತಂದ್ರೆ, ತಾವು ಈ ಹೊರಗುತ್ತಿಗೆ ಆಧಾರದ ಮೇಲೆ ಎರಡು ರೀತಿ, ಒಂದು ಅಲ್ಲಲ್ಲಿ ಇರುವಂತ ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಮೂಲಕ ಅವರೇ ಕಾಂಟ್ರಾಕ್ಟ್ ತಗೊಂಡಿರುವಂಥದ್ದು, ಮತ್ತೊಂದು ಥರ್ಡ್ ಪಾರ್ಟಿ ಕಾಂಟ್ರಾಕ್ಟ್ ಕೊಟ್ಟಿರುವಂಥದ್ದು. ಈ ಸಮಸ್ಯೆಯನ್ನು ನೀವು ಯಾವಾಗ ಬಗೆಹರಿಸ್ತೀರಾ? ಯಾಕಂದ್ರೆ ನಾವು ಕಳೆದ ಸಾರಿ ಸುಮಾರು 13,000ಕ್ಕಿಂತ ಹೆಚ್ಚು ಕಾಯಂ ನೌಕರಾತಿಯನ್ನ ಕೊಟ್ಟಿದ್ವಿ.
ಯಾವಾಗ ಬಗೆಹರಿಸ್ತೀರ ಅಂತ ಕೇಳಿ
ನೀವು ಯಾವಾಗ ಇದನ್ನ ಮಾಡ್ತೀರಾ? ಮತ್ತೆ ಅವರಿಗೆ ನೀವೇನು ಕಾಂಟ್ರಾಕ್ಟ್ ಮೇಲೆ ಕೊಡ್ತಾ ಇದ್ದೀರಾ ಹೊರಗುತ್ತಿಗೆ ಆಧಾರದ ಮೇಲೆ, ಅವರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಹೋಗ್ತಾ ಇಲ್ಲ. ಅವ್ರಿಗೆ ಕೊಡೋ ನೀವು ಸಂಬಳದಲ್ಲಿ ಸಾಕಷ್ಟು ಹಣ ಕಟ್ಟಾಗ್ತಾ ಇದೆ. ಇದೆಲ್ಲವೂ ಕೂಡ ಸಮಸ್ಯೆ ಸರ್ಕಾರದ ಗಮನದಲ್ಲಿದೆಯಾ ಅಂತ ನಾನು ಕೇಳೋದಕ್ಕೆ ಬಯಸ್ತೇನೆ.
ಸಚಿವರು.
ಹಾ,
ತಮ್ಮದು ಏನು ಸಲಹೆ ಕೊಟ್ಟಿದ್ದಾರೆ ಶಾಸಕರವರು, ಇದು 3 ಮಂತ್ಸ್ನಲ್ಲಿ ನಾನು ಕ್ಲಿಯರ್ ಮಾಡಿಸ್ತೀನಿ ಸರ್.
ಸರಿ, 3 ತಿಂಗಳ ಕ್ಲಿಯರ್ ಮಾಡ್ತಾರೆ.
ಅಲ್ಲ, 3 ದಿವಸ ಅಲ್ಲ ಮಾನ್ಯ ಸಭಾಪತಿಗಳೇ, 3 ತಿಂಗಳು ಅಂತ ಹೇಳ್ತಾ ಇದ್ದಾರೆ.
ಮತ್ತೇನ 3 ತಿಂಗಳಲ್ಲಿ ಕ್ಲಿಯರ್ ಮಾಡಿ, ಯಾಕಡೆ ಎಪ್ಪಡಿಗೆ ಹೋಗೈತಿ ಬಂದು ಕೊಡ್ತೀನಿ.
ಇಲ್ಲ ಅಲ್ಲ ಮಾನ್ಯ ಸಭಾಪತಿಗಳೇ, ಇದು ಇಡೀ ರಾಜ್ಯದಲ್ಲಿ ಪ್ರತಿ ನಗರದಲ್ಲಿ ಪ್ರತಿ ಪಟ್ಟಣದಲ್ಲಿರುವಂತ ಸಮಸ್ಯೆ.
ಸರಿ, 3 ತಿಂಗಳು ಬೇಡ, ಬೇಗ ಮಾಡಂತಾರೆ. ಏನು ಹೇಳ್ತೀರಿ ಹೇಳಿ.
ನೀವು
ಸಂಬಳ
ಸರಿ,
ಅಲ್ಲ
ಇಲ್ಲ, ಸಂಬಳ
ಸಂಬಳನೇ ಕೊಡ್ತಾ ಇಲ್ಲ, ಈಗ ಕೆಲಸ ಮಾಡ್ತಿರೋರಿಗೆ ಸಂಬಳ ಕೊಡ್ತಾ ಇಲ್ಲ.
ಹೇಳ್ತಾರೆ ಹೇಳ್ತಾರೆ.
ಮತ್ತೆ
ಇಲ್ಲ ಇಲ್ಲ
ಸಂಬಳ ಎಲ್ಲ ಕರೆಕ್ಟಾಗಿ
ಮತ್ತೆ ನನ್ನ ಹತ್ರ 100
ಏ
ಕೊಡ್ತಾ ಇದೀವಿ ಸಭಾಧ್ಯಕ್ಷ.
ಸಮಸ್ಯೆಗಳ
ನವೀನ್,
ಎಲ್ಲಿ ನಿಂತೈತೆ
ಪಟ್ಟಿ
ಒಂದು
ಸಭಾಧ್ಯಕ್ಷರೇ? ಅವ್ರಿಗೆ ಮಾಹಿತಿ ಕೊರತೆ ಸರ್.
ನೀ ಕೂಡ ನಿನಗೆ ಯಾರು ಕರೆದಾರ?
ಸರ್, ಮಾನ್ಯ ಸಭಾಧ್ಯಕ್ಷರೇ,
ನಿನಗೆ ಯಾರು ಕರೆದಾರ? ನಿನಗೆ ಯಾರು ಕರೆದಾರ? ನಿನಗೆ ಯಾರು ಕರೆದಾರ? ಕುತ್ಕೋ ಸುಮ್ಮನೆ, ಕಾರ್ಬಾರ್ ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಸಂಬಳ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದೀವಿ, ಮಾಹಿತಿ ಕೊರತೆ ಇದೆ ಅವರಿಗೆ.
ಇಲ್ಲ.
ಎಲ್ಲಾರ್ಗೂ ಸಂಬಳ ಕರೆಕ್ಟಾಗಿ ಕೊಡ್ತಾ ಇದೆ. ಸರ್ಕಾರದ ಪ್ರಥಮ ಆದ್ಯತೆ ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಪೌರ ಕಾರ್ಮಿಕರನ್ನ PKSಗಳಿಗೆ ಸರ್ಕಾರಿ ನೌಕರರ ನಾವೇ ಮಾಡಿರೋದು ಸರ್, ಕಾಂಗ್ರೆಸ್ ಸರ್ಕಾರನೇ ಮಾಡಿರೋದು.
ಎದ್ದೇಳಿ ಸರ್, ಎದ್ದೇಳಿ. ಅಲ್ಲ
ರೇ ಪೂಜಾರ್
ಸುಮಾರು
ಮಾನ್ಯ
ಬಿಡ್ರಿ,
30,000 ಸಭಾಧ್ಯಕ್ಷರೇ, ಸುಮಾರು
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಒಂದು ನಿಮಿಷ,
ಕುತ್ಕೋ ಕುತ್ಕೋ ಅಮ್ಮ.
30,000 ಪೌರ ಕಾರ್ಮಿಕರನ್ನ,
ಒಂದು ನಿಮಿಷ.
ಅವ್ರು ಉತ್ತರ ಹೇಳಿ, ಉತ್ತರ ಹೇಳಿ, ಚಲೋ ಉತ್ತರ ಹೇಳಿ, ಅವ್ರು ಉತ್ತರ ಹೇಳಿ, ಆಮೇಲೆ ಕೇಳಿ.
ಸುಮಾರು 30,000 ಪೌರ ಕಾರ್ಮಿಕರನ್ನ ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡಿರೋದು Siddaramaiah ನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವ್ರ್ಯಾರು ಮಾಡಿರ್ಲಿಲ್ಲ ಸಭಾಧ್ಯಕ್ಷರೇ. ಕಾಂಗ್ರೆಸ್ ಸರ್ಕಾರ ಪ್ರಥಮ ಆದ್ಯತೆ ಈ ರಾಜ್ಯದಲ್ಲಿರುವಂಥ ಪೌರ ಕಾರ್ಮಿಕರು ಎಲ್ಲ ನಮ್ಮ ಬಂಧುಗಳು ಅಂತ ತಿಳ್ಕೊಂಡು, ಶೆಡ್ಯೂಲ್ ಕಾಸ್ಟ್ ಅಂತ ಹೇಳ್ಕೊಂಡು ಕಾಂಗ್ರೆಸ್ ಸರ್ಕಾರ ಮಾಡಿರೋದು, Siddaramaiah ನವ್ರು ಮಾಡಿರೋದು. ಮುಂದಿನ ಹೇಳ್ತೀವಿ ಸರ್, ಏನಾಗಿದೆ ಅದೇ ಹೇಳ್ತೀವಿ. ನಮ್ಮ ಬಂಧುಗಳು ಅಂತ ಹೇಳ್ತಾ ಇರೋದು ಅದೇ ಹೇಳ್ಬೇಕಲ್ಲ. ಯಾಕಂದ್ರೆ ಸಭಾಧ್ಯಕ್ಷರೇ, ಅಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಬಹಳ ಕೆಳಸ್ತರದಲ್ಲಿ ಬಂದಿರುವಂಥವ್ರು ಸಭಾಧ್ಯಕ್ಷರು. ನಮ್ಮ ಆದ್ಯತೆ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರನ್ನ ಒಂದ ಅವರು ಸರ್ಕಾರಿ ನೌಕರರಾಗಬೇಕು. ಫಸ್ಟ್ ಅವ್ರಿಗೆ ಪ್ರಿಫರೆನ್ಸ್ ಸಭಾಧ್ಯಕ್ಷರೇ, ಡೈರೆಕ್ಟಾಗಿ ಅವ್ರಿಗೆ ಅವ್ರ ಅಕೌಂಟಿಗೆ ದುಡ್ಡು ಹೋಗ್ಬೇಕು. ಆ ದುಡ್ಡು ಅಕೌಂಟ್ಗೆ ಹೋದ್ಮೇಲೆ ಹಂತ ಹಂತವಾಗಿ ಎಲ್ಲರನ್ನ ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ. ಹಂತ ಹಂತವಾಗಿ ಮಾಡ್ತಾ ಇದೀವಿ ಸಭಾಧ್ಯಕ್ಷ.
ಮಾನ್ಯ ಸಭಾಪತಿಗಳೇ, ಒಂದೇ ನಿಮಿಷ, ಒಂದೇ ನಿಮಿಷ ಇರ, ಒಂದ್ ನಿಮಿಷ.
ಯಾವ ತಪ್ಪು ಮಾತು?
ಕೊಡಿ ಪೂಜಾರ್ ರೀ, ಪೂಜಾರ್
ಸಿಗ್ತಾ ಇಲ್ಲ ಪೇಮೆಂಟ್.
ಎಲ್ಲ ಪರಿಹಾರ ಪೌರ
ಯಾಕ್ರಿ ಎದ್ದೆದ್ದು ಮಾತಾಡ್ತೀರಿ
ಒಂದು
ಕಾರ್ಮಿಕರ ಬಗ್ಗೆ
ನೀವು?
ಕ್ಲಾರಿಫಿಕೇಶನ್,
ಇವ್ರಿಗಿಂತ ಜಾಸ್ತಿ ನಮ್ಗೆ ಕಾಳಜಿ ಇದೆ ಸಭಾಧ್ಯಕ್ಷ,
ಏಯ್
ಒಂದು ಕ್ಲಾರಿಫಿಕೇಶನ್.
ನಿಮ್ಗಿಂತ ಕಾಳಜಿ ಇದೆ ನಮ್ಗೆ.
ಅಲ್ಲ, ಕಾಳಜಿ ಇದೆ, ಏನು ಮಾಡ್ತಾ ಇಲ್ಲ.
ಏ ನವೀನ್, ಎದ್ ನಿಂತ ಲೀಡರ್ ಕುತ್ಕೋ, leader ಅಂತ ಕಲೀರಿ.
ನಾವೇ ಮಾಡಿರೋದು, ಹೈಯೆಸ್ಟ್ ನಾವೇ ಮಾಡಿರೋದು. Go to the records, go to the records.
ಈಗ ಮಾನ್ಯ ಸಚಿವರು ಹೇಳಿದ್ರು 3 ತಿಂಗಳಲ್ಲಿ ಕೊಡ್ತೀವಿ ಅಂತ.
ಅವ್ರು ಕ್ಲಾರಿಫೈ ಮಾಡಿದ್ರಲ್ಲ.
ಕ್ಲಾರಿಫೈ ಹೇಳಿ ಕೇಳ್ತೀನಿ, ಅದನ್ನೇ ಹೇಳ್ತೇನೆ.
ಹಲೋ
ಅಂದ್ರೆ 3 ತಿಂಗಳು ಕೊಟ್ಟಿಲ್ಲ, ಈಗ ಕೊಟ್ಟಿಲ್ಲ 3 ತಿಂಗಳು, ಅದನ್ನ 3 ತಿಂಗಳಲ್ಲಿ ಕೊಡ್ತೇವೆ ಅಂತ
ಏ ಸಂಬಳ ಅಲ್ಲ, ಏ ಸಂಬಳ ಅಲ್ಲ ಅಂತ ಹೇಳ್ರಿ.
ಹಲೋ,
ಮಾನ್ಯ
ನಾರಾಯಣ ಅಲ್ಲ.
ಸ್ಯಾಲ್ರಿ ಬಗ್ಗೆ
ಮತ್ತೊಬ್ಬ ಸಚಿವರು ಹೇಳ್ತಾರೆ, ಇಲ್ಲ ಕೊಟ್ಟು ಬಿಟ್ಟಿದ್ದೀವಿ ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಕನ್ಫ್ಯೂಷನ್ ಇದೆ.
ಯಾವ್ದು ಸರಿ ಇದರಲ್ಲಿ?
ಅವ್ರು ಹೇಳಿದ್ದು ಸಂಬಳ ಅಲ್ಲ ಸಭಾಧ್ಯಕ್ಷರೇ,
ಇಲ್ಲ, ಇದರಲ್ಲಿ ಯಾವ್ದು ಸರಿ?
ಇಲ್ಲ,
ಆಮೇಲೆ ಹೇಳಿದ್ರಿ ನಮ್ಮ ಸರ್ಕಾರ
ಸಂಬಳದ ಬಗ್ಗೆ ಹೇಳ್ತಾ ಇಲ್ಲ ಅವರು. ಏ ಹೇಳ್ರಿ ಕರೆಕ್ಟ್ ಆಗಿ, ಸಂಬಳ ಅಲ್ಲ, ನಾವು ಕರೆಕ್ಟ್
ಅದ
13,000 ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಿದ್ದು ನಾವು.
ಆಗಿ ಕೊಡ್ತಾ ಇದೀವಿ ಸಂಬಳ.
ಇಲ್ಲ, ಸ್ಯಾಲ್ರಿ ಬಗ್ಗೆ ನಾನು
13,000 ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಿದ್ದು ನಾವು. ನೀವ್ ಹೇಳ್ತೀರಿ ನಾವು ಮಾಡಿದೀವಿ ಅಂತ, ಮಾಡಿದ್ದು ನಾವು. ಈಗಲೂ ಕೂಡ ಒಂದು ಮಾಡಿಲ್ಲ ನೀವು.
ಮಾನ್ಯ ಸಭಾಧ್ಯಕ್ಷರೇ, ಬೆಂಗಳೂರು ಸಿಟಿ ಕಾರ್ಪೊರೇಷನ್ ನಿಂದ ಮಹಾನಗರ ಪಾಲಿಕೆಗಳಿಂದ ಎಲ್ಲ
ಈ ರೀತಿ ತಪ್ಪು ಮಾಹಿತಿ ಯಾಕೆ ಸದನಕ್ಕೆ ಕೊಡ್ತಾ ಇದ್ದೀರಿ?
ಆಯ್ತಾಯ್ತು,
30,000ಕ್ಕೂ ಹೆಚ್ಚಿನದಾಗಿ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ಇಲ್ಲ,
I give you the records.
ಇಲ್ಲ, ನಾವು 13,000
ನಾವು
ಸರಿ ಸರಿ,
ಪೌರ
30,000
ಕೂಡಿ ಕೂಡ್ರಿ
ಕಾರ್ಮಿಕರನ್ನ ಕಾಯಂಗೊಳಿಸಿದವರು ನಾವು.
30,000 30,000
ಇವ್ರೇ,
ನಾನು ಸ್ಯಾಲ್ರಿ
30,000 ನಾವು ರೆಕಾರ್ಡ್ ಕೊಡ್ತೀವಿ.
ಅಲ್ಲ, 35,000 ಇದೆ,
ಕೂಡ್ರಿ.
ನಮ್ಮ ಸನ್ಮಾನ್ಯ ಸಭಾಪತಿಗಳೇ, ನೋಡಿ
ಆದ್ರೆ ನೀವೇನು ಒಂದು ಮಾಡಿಲ್ಲ. ಮಾಡಿದವರು ನಾವು.
ಸಭಾಧ್ಯಕ್ಷರೇ, ಅಂತವ್ರೆ
ನೋಡಿ, ನಮ್ಮ
ಹೌದು,
ಶಿವಮೊಗ್ಗದಲ್ಲೇ ಇದ್ದಾರೆ.
ಸರ್ಕಾರದಲ್ಲಿ
ಮಾಡಿಲ್ಲ,
300 ಜನ ನಾನೇ ಮಾಡಿದ್ದೀನಿ, 300 ಜನ,
ಕೇಳಿ,
ಮಾಡಿಲ್ಲ.
ಒಂದು ಮಾಡಿಲ್ಲ ಅಲ್ಲ.
ಈಗಲೂ ಕೂಡ ಪೆಂಡಿಂಗ್ ಇದೆ ನಿಮ್ಮ ಹತ್ರ.
ಬರೀ ಶಿವಮೊಗ್ಗ ಮಹಾನಗರ ಪಾಲಿಕೆದು ಅರುಣ್ ನೀವು ಕರೆಕ್ಟ್
ಚೆಕ್ ಮಾಡ್ಕೊಳ್ಳಿ, ಪರಿಶೀಲಿಸ್ಕೊಳ್ಳಿ.
2017 2018ರಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಪೌರ ಕಾರ್ಮಿಕರನ್ನು ಕಾಯಂ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೀವಿ,
ಆಗಿ ಹೇಳಿ, ಶಿವಮೊಗ್ಗ ಮಹಾನಗರ ಪಾಲಿಕೆದು ಯಾರು ಮಾಡಿದ್ದು? ಪೌರ ಕಾರ್ಮಿಕರು ಸರ್ಕಾರಿ ನೌಕರನ್ನು ನಾವು ಮಾಡಿದ್ದು, ಪರ್ಮನೆಂಟ್ ರೀಡೇಟೆಡ್ ನಾವು ಮಾಡಿದ್ದು, 30,000 ಚಿಲ್ಲರೆ ಮಾಡಿರೋದು.
ಅಲ್ಲ, ಹೇಳದ ಮಾಡಿದ್ದೀವಿ ಅಂತ ಹಾಗಾದ್ರೆ ಹೇಳಿ.
ಅದನ್ನು ಅನುಷ್ಠಾನ ಮಾಡಿದ್ದೀರಿ. ಪೌರ ಕಾರ್ಮಿಕರಿಗೆ ವಿದೇಶ ಕಳಿಸುವಂತ ಒಂದು,
ಅಂದ್ರೆ ನಾವು ಮೊದ್ಲೇ ಬರ್ತಿದ್ವಿ, ನೀವು
ಸರಿ ಸರಿ
ಮಾಡಿದ್ದಾರೆ ಸಭಾಪತಿ ಅವರೇ, ಮಾಡಿದ್ದಾರೆ.
ಮಾಡಿದಿರಿ ಅಂತಂದ್ರೆ ನಾವು ಮಾಡಿದ್ದೀವಿ,
ಹೌದು, ವಿದೇಶ
ಸರಿ
ನಾವು ಮಾಡಿದ್ದೀವಿ, ನೀವು ಮಾಡಿಲ್ಲ.
ಕಳಿಸಿದ್ದು ನಾವೇ ಪೌರ ಕಾರ್ಮಿಕರಿಗೆ.
ಸರಿ, ಕೂಡ್ರಿ.
ಪೌರ ಕಾರ್ಮಿಕರಿಗೆ ಅವ್ರ ಮನೆಗಾಗಿ 7 ಲಕ್ಷ ರೂಪಾಯಿ ಕೊಟ್ಟಿದ್ದು ನಾವೇ. ಅವ್ರಿಗೆ ಎಲ್ಲಾ ರೀತಿಯ ಸಂರಕ್ಷಣೆ ಕೊಟ್ಟಿದ್ದು ನಾವು.
ಅಲ್ಲ, ಎಲ್ಲಾ ರೀತಿಯ ಸಂರಕ್ಷಣೆ ಕೊಟ್ಟಿದ್ದಿದ್ರೆ ಅವರನ್ನು ಈ ಪರಿಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ ಸಾಹೇಬ್ರೆ.
ಸರ್ವಣ್ ಸರ್ವಣ್ ಸರ್ವಣ್, ಕೊಡು ಕೊಡಿ, ಇಲ್ಲ ಎಲ್ಲ ಮಾಡೋದಿಲ್ಲ.
ಸರ್, ಮಾನ್ಯ ಸಭಾಪತಿಗಳೇ, ಸಭಾಪತಿ ಅಲ್ಲ, ಒಂದು ಲಾಸ್ಟ್ ಮಾನ್ಯ ಸಭಾಪತಿಗಳೇ,
ಸರ್ವಣ್ ಕೊಡು, ಕೊಡ್ರಿ ಕೊಡ್ಲಿ ಕೊಡ್ರಿ
ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗಳೇ, ಅಲ್ಲ ಮಾನ್ಯ
ಕೂಡ್ರಿ ಕೂಡ್ರಿ
ನಾನು ಸ್ಯಾಲ್ರಿ ಬಗ್ಗೆ
ಸಭಾಪತಿಗಳೇ,
ಕೂಡ್ರಿ
ಹೇಳಿಲ್ಲ.
ಸಭಾಪತಿಗಳೇ ಒಂದೇ ಒಂದು
ರೀ ಮಂತ್ರಿಗಳೇ.
ಸ್ವಲ್ಪ ಜನ ಏನ ಇದ್ದಾರೆ, ಅವರಿಗೆ ಪರ್ಮಿಟ್ ಮಾಡ್ಲಿಕ್ಕೆ ಸಲಾಗೆ 3 ತಿಂಗಳಿನಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೇನೆ.
ಸಭಾಪತಿಗಳೇ ಒಂದೇ ಒಂದು ಕ್ಲಾರಿಫಿಕೇಶನ್. ಮಾನ್ಯ ಸಭಾಪತಿಗಳೇ ಒಂದೇ ಒಂದು clarification.
Sarvan, no no, Sarvan Sarvan Sarvan, ಕೇಳಿ ಕೇಳಿ.
ಸಭಾಪತಿಗಳೇ ಒಂದೇ ಒಂದು ಕ್ಲಾರಿಫಿಕೇಶನ್.
ಇಲ್ಲ ಇಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ.
ಅಲ್ಲ, ಇಂಪಾರ್ಟೆಂಟ್ ವಿಷಯ ಸಭಾಪತಿಗಳೇ, ಅವ್ರ ಮಂತ್ರಿಗಳ ವಿಷಯನೇ ಮಾತಾಡ್ಲಿ.
ಸರ್ವಣ್ ಕೇಳಪ್ಪ, ಕೇಳಿ ಸರ್ವಣ್, ಏನು ಕ್ವಶನ್ ಕುತ್ಕೋ.